Hi friends, welcome back to my channel. ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಮಂಗಳವಾರ ಸಾಯಂಕಾಲ 7 ಗಂಟೆಯಿಂದ ಶೂಟ್ ಮಾಡಿರೋವಂಥ ವ್ಲಾಗ್ ಇದು. 7 ಗಂಟೆಯಿಂದ ನಾಳೆ ಬೆಳಗ್ಗೆವರೆಗೂ ಈ ವ್ಲಾಗ್ನ ತಗೊಂಡು ಹೋಗಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ನ ಕೊಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೋ ಜನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ. 60% ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ, ಇನ್ನು 40% ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ. ಹಾಗೆ ಮಾಡಬೇಡಿ ಪ್ಲೀಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಮಾಡ್ಕೊಳ್ಳೋ ಒಂದು ಸಬ್ಸ್ಕ್ರೈಬ್ ನಮಗೆ ಎಷ್ಟೋ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಯಾವ ರೀತಿಯೂ ನಮಗೆ ನೀವು ಹೆಲ್ಪ್ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಅದೆಷ್ಟೋ ಒಂದು ಹೆಲ್ಪ್ ಆದಂಗೆ ಆಗುತ್ತೆ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬು ನಮಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಈ ರೀತಿ ಆದರೂ ಒಬ್ರಿಗೂ ಒಂದು ಹೆಲ್ಪ್ ಮಾಡಿದ್ದೀವಿ ಅಂತ ಅನ್ಕೋಬೋದು ನೀವು. ಹಾಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂತಂದರೆ ಅದನ್ನು ಒಂದು ಲೈಕ್ನ ಕೊಡಿ. ನಿಮ್ಮ ಲೈಕು ನಮಗೆ ತುಂಬ ಇಂಪಾರ್ಟೆಂಟು. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಬೋದು ಅನ್ನೋದಾದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಇಷ್ಟು ಹೇಳ್ತಾ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ದಂಡ್ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಆ ದೇವರಂತೂ ತುಂಬ ಪವರ್ಫುಲ್ಲು. ನಾನು ಬೇಡ್ಕೊಂಡಿದ್ದನ್ನೆಲ್ಲ ಕೊಡುತ್ತೆ ಆ ದೇವರಂತೂ. ಇದುವರೆಗೂ ನಾನೇನು ದೊಡ್ಡದು ಅಷ್ಟು ದೊಡ್ಡದೆಲ್ಲ ಬೇಡ್ಕೊಂಡಿಲ್ಲ. ನನಗೆ ಆ ಕ್ಷಣಕ್ಕೆ ಏನು ಬೇಕು, ಚಿಕ್ಕ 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 ಒಂದು ಸಣ್ಣ ಸಣ್ಣ ಒಂದು ಬೇಡಿಕೆಗಳು ಏನಿದೆ, ಆ ಕ್ಷಣಕ್ಕೆ ಏನು ಬೇಕೋ ಅದನ್ನು ಬೇಡ್ಕೊಂಡಿದ್ದ ತಕ್ಷಣ ನನಗೆ ಅದು ನೆರವೇರುತ್ತೆ. ಏನಾದರೂ ಒಂದು ಸ್ವಲ್ಪ ಕಷ್ಟ ಆಯಿತು ಅಂತಂದರೆ ನಾನು ಆ ತಾಯಿನ ನೆನೆಸ್ಕೋತೀನಿ. ಆ ತಾಯಿನ ನೆನೆಸ್ಕೊಂಡಿದ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆಲ್ಲ ನನಗೆ ಅದೇನಾದರೂ ಒಂದು ನನಗೆ ಒಂದು ಸ್ವಲ್ಪ ಅದು ರಿಯಲೈಸ್ ಆಗುತ್ತೆ, ಯಾವುದಾದ್ರೂ ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ, ಅದು ಒಂದು ಪ್ರಾಬ್ಲಮ್ಮೇ ಅಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಆ ದೇವ್ರನ್ನ ತುಂಬ ನಂಬ್ತೀನಿ. ನನಗಂತೂ ಆ ದೇವ್ರು ತುಂಬ ಪವರ್ಫುಲ್ಲು, ಆ ದೇವ್ರನ್ನ ನಂಬ್ತೀನಿ. ಹಾಗಾಗಿ ತಾಯಿ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಆ ತಾಯಿ ದರ್ಶನ ನಿಮಗೂ ಮಾಡಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಯಾರು ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಈ ತಾಯಿ ದರ್ಶನ ಮಾಡ್ಕೊಂಬಂದರೆ ನನಗೇನೋ ಒಂಥರ ಸಮಾಧಾನ. ತುಂಬ ಪವರ್ಫುಲ್ ಇರುವಂಥ ದೇವಸ್ಥಾನ ಇದು. ಈ ತಾಯಿ ತುಂಬ ಪವರ್ಫುಲ್ಲು. ಹಾಗಾಗಿ ನಾನು ಅವಾಗವಾಗ ಆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು. ಸರಿ, ಸಬ್ಸಿಗೆ ಸೊಪ್ಪು ಪಲ್ಯ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ಗೆ ಸಬ್ಸಿಗೆ ಸೊಪ್ಪು ಮತ್ತು ಉಪ್ಪು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ನಾನು ಇಲ್ಲೇನು ಬೇಳೆ ಏನೂ ಹಾಕ್ತಾಯಿಲ್ಲ, ಬರೀ ಸೊಪ್ಪು ಮಾತ್ರ ಬೇಯಿಸ್ಕೊತಾ ಇದ್ದೀನಿ. ಹಾಗಾಗಿ ನಾನು ಬರೀ ಸೊಪ್ಪನ್ನ ಹಾಕಿ ಒಂದೆರಡು ವಿಸಿಲ್ ಹಾಕ್ಸ್ಕೊತೀನಿ. ಇಲ್ಲಿ ಒಂದೆರಡು ವಿಸಿಲ್ ಆದ ನಂತರ ಅದು ಹಾಗೆ 2 ವಿಸಿಲ್ ಆಯಿತು. ನೆಕ್ಸ್ಟ್ ಅದನ್ನು ಕೆಳಗೆ ಇಟ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ನೋಡಿ, ಸೊಪ್ಪೆಲ್ಲ ನೀರು ಸಪ್ರೇಟಾಗಿ ಮಾಡ್ಕೊಂಡು ಬಸ್ಕೊಂಡಿದ್ದೀನಿ. ನೀರು ಸಪ್ರೇಟು, ಸೊಪ್ಪು ಸಪ್ರೇಟು ಬಸ್ಕೊಂಡಿದ್ದೀನಿ. ನೀವು ಬಸ್ಸಾರು ಮಾಡ್ತೀವಿ ಅನ್ನೋದಾದರೆ ಆ ನೀರಲ್ಲಿ ಬಸ್ಸಾರು ಮಾಡ್ಕೋಬೋದು. ಆದರೆ ನಾನು ಬಸ್ಸಾರು ಏನು ಮಾಡ್ತಾಯಿಲ್ಲ, ಸರಿ ಬರೀ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಬಾಣಲಿಗೆಗೆ ಒಗ್ಗರಣೆ ಕೊಡಲಿಕ್ಕೆ ಸೊಪ್ಪಿಗೆ ಒಂದು ಬಾಣಲಿಗೆಗೆ ಒಂದು ಸ್ವಲ್ಪ ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೇ ಸಾಸಿವೆ ಜೀರಿಗೆ ಹಾಕ್ಕೊಂಡು, ಜೀರಿಗೆ ಚಿಟಪಟ ಅಂತ ಅಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಕಡಲೆಬೇಳೆ ಸೊಪ್ಪಿನ ಮಧ್ಯೆ ಮಧ್ಯೆ ಸಿಗುತ್ತೆ, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಎಲ್ಲ ಫ್ರೈ ಆದ ನಂತರ ಅದಕ್ಕೇ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಒಂದು 4ರಿಂದ 5, ಮತ್ತು ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಒಂದೆರಡು ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋದಕ್ಕಿಂತ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಬೆಳ್ಳುಳ್ಳಿನ ಎಲ್ಲ ಕಡೆ ಎಲ್ಲ ಒಗ್ಗರಣೆಗೂ ನಾನು ಬೆಳ್ಳುಳ್ಳಿ ಬಳಸ್ತೀನಿ. ನಂಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಹಾಕಿರ್ತೀನಿ. ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ನಂಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಎಲ್ಲ ಪಲ್ಯಗಳಿಗೂ ಬೆಳ್ಳುಳ್ಳಿನ ಬಳಸ್ತೀನಿ. ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಹಾಕ್ತೀನಿ. ಅದೆಲ್ಲ ಫ್ರೈ ಆದ ನಂತರ ಒಂದು 2 ಗಡ್ಡೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಆ ಈರುಳ್ಳಿನೂ ಹಾಕಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಇದು ಒಂದು ಸ್ವಲ್ಪ ಕ್ರಂಚಿಯಾಗೇ ಇರಬೇಕು. ಹಾಗಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಹಾಕೊಳ್ಳೋದ್ರಿಂದ ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾ ಇರುತ್ತೆ ಸೊಪ್ಪಿನ ಮಧ್ಯೆ, ಆಗಲೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಈರುಳ್ಳಿನೂ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನೋಡಿ, ಈರುಳ್ಳಿ ಎಲ್ಲ ಈ ಲೆವೆಲ್ಗೆ ಫ್ರೈ ಆದ ನಂತರ ನಾನು ಅದಕ್ಕೇ ಒಂದು ಸ್ವಲ್ಪ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಸೊಪ್ಪು, ಬೇಯಿಸಿ ಬಸ್ತಿರುವಂಥ ಸೊಪ್ಪು, ಆ ಸೊಪ್ಪನ್ನ ಹಾಕ್ಬಿಟ್ಟು ನೆಕ್ಸ್ಟು ಉಪ್ಪು ಸ್ವಲ್ಪ ಕಡಿಮೆನೇ ಇರುತ್ತೆ, ಹಾಗಾಗಿ ಇನ್ನೊಂದು ಚೂರು ಆವಾಗಲೇ ಬೇಯಲಿಕ್ಕೂ ಹಾಕಿದ್ದೀವಿ, ಇವಾಗ ಒಂದು ಸ್ವಲ್ಪ ನೋಡಿಕೊಂಡು ಕಡಿಮೆ ಹಾಕ್ಕೋಬೇಕು ಉಪ್ಪು. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಡೆಯೂ ಈಕ್ವಲ್ಲಾಗಿ ಸೊಪ್ಪಿಗೆ ಎಲ್ಲ ಹಿಡಿಯೋ ಥರ ಈಕ್ವಲ್ಲಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಡೆಯೂ ಒಂದೇ ಲೆವೆಲ್ಲಿಗೆ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಸೊಪ್ಪು ಇನ್ನೊಂದೇನು ಅಂತಂದರೆ ಒಬ್ಬೊಬ್ಬರು ಸೊಪ್ಪಲ್ಲಿ ನೀರೆಲ್ಲ ಹಿಂಡ್ಬಿಡ್ತಾರೆ, ಆದರೆ ನಾನಿಲ್ಲಿ ನೀರು ಹಿಂಡ್ತಾ ಇಲ್ಲ. ನೀರೆಲ್ಲ ಹಿಂಡ್ಬಿಟ್ರೆ ಅದರಲ್ಲಿರುವ ಪೋಷಕಾಂಶಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ನಾನು ನೀರು ಹಿಂಡ್ದೇ ಇಲ್ಲಿ ಸೊಪ್ಪು ಒಗ್ಗರಣೆ ಮಾಡ್ತಾಯಿದ್ದೀನಿ. ಸೊಪ್ಪೆಲ್ಲ ಒಗ್ಗರಣೆ ಮಾಡಿದ್ದಾಯಿತು. ನೆಕ್ಸ್ಟು ಸೊಪ್ಪನ್ನ ಎತ್ತಿ ಆ ಕಡೆ ಇಟ್ಬಿಟ್ಟು ಈ ಕಡೆ ಗ್ಯಾಸ್ ಮೇಲೆ ಮುದ್ದೆಗಿಡೋಣ ಅಂತ ಹೇಳಿ ಮುದ್ದೆಗಿಡ್ತಾ ಇದ್ದೀನಿ. ನೋಡಿ, ಮುದ್ದೆಗೆ ನಾನು ಹೇಗೆ ಮಾಡ್ಕೋತೀವಿ ಅಂತಂದರೆ ನಮ್ಮ ಮನೆಯಲ್ಲಿ ಒಂದು 2 ಚೆಂಬಾಗುವಷ್ಟು ನೀರು ಚೆನ್ನಾಗಿ ಕುದಿಸ್ಬಿಟ್ಟು, ಆ ಚೆಂಬ 2 ಚೆಂಬಾಗುವಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೇ ಒಂದು ಸ್ವಲ್ಪ ನುಚ್ಚು ಹಾಕ್ಕೊತೀನಿ. ಒಂದು ಕಪ್ಪಷ್ಟು ನುಚ್ಚು ಹಾಕ್ಕೊಂಡು ನುಚ್ಚೆಲ್ಲ ಬೆಂದಿದೆಯಾ ಇಲ್ಲ ಅಂತ ನೋಡಿಕೊಂಡು ಬೆಂದಾದಮೇಲೆ 2 ಚೆಂಬು ನೀರಿಗೆ ಇಲ್ಲಿ ನಾನು 2 ಬಟ್ಲಾಗುವಷ್ಟು ಹಸಿಟ್ಟು ಹಾಕ್ಕೋತಾ ಇದ್ದೀನಿ.
ನಮ್ಮ ಮನೇಲಿ ನೈಟ್ ಟೈಮು ಸ್ವಲ್ಪ ಮುದ್ದೆನೇ ತಿನ್ನೋದು. ಹಾಗಾಗಿ ನಾನಿಲ್ಲಿ 2 ಬಟ್ಲಾಕೋಷ್ಟು ಹಸಿಟ್ಟನ್ನ ಹಾಕ್ಕೊತಾ ಇದ್ದೀನಿ, ರಾಗಿ ಹಸಿಟ್ಟನ್ನ. ನಾವು ಯಾವಾಗಲೂ ನುಚ್ಚಾಕ್ಬಿಟ್ಟೆ ಮಾಡ್ಕೊಳ್ಳೋದು ಮುದ್ದೆನ. ಒಬ್ಬೊಬ್ಬರು ಅನ್ನ ಹಾಕಿ ಮಾಡ್ಕೊತಾರೆ. ನಾನು ಅನ್ನ ಏನಾದರೂ ಮಧ್ಯಾಹ್ನದ ಏನಾದರೂ ಉಳಿದಿದ್ರೆ ಆ ಮಧ್ಯಾಹ್ನದ ಅನ್ನದಲ್ಲಿ ಮುದ್ದೆ ಮಾಡ್ಕೊತೀನಿ. ಇಲ್ಲ ಅಂತಂದರೆ ನಾನು ನುಚ್ಚಾಕ್ಬಿಟ್ಟೆ ಯಾವಾಗಲೂ ಮಾಡ್ಕೊಳ್ಳೋದು. ಇದು ಮುದ್ದೆ ಚೆನ್ನಾಗಿ ಬೇಯಬೇಕು, ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ನೋಡಿ ಈ ಥರ ಇರುತ್ತೆ. ಒಬ್ಬೊಬ್ಬರು ಮಧ್ಯಾಹ್ನ ಉಲ್ಟಟ್ಟಿದ ತಕ್ಷಣವೇ ಹಸಿಟ್ಟು ಹಾಕಿದ ತಕ್ಷಣವೇ ಅದನ್ನು ಮುದ್ದೆ ಕೋಲಲ್ಲಿ ತಿರುಗಿಸ್ತಾರೆ. ನಾನು ಆ ಥರ ಮಾಡಲ್ಲ. ನಾನು ಬೇಯಿಸ್ಬಿಟ್ಟು ಚೆನ್ನಾಗಿ ಆಮೇಲೆ ಲಾಸ್ಟಲ್ಲಿ ಇನ್ನೇನು ಇಳಿಸ್ಕೋಬೇಕು ಅನ್ನೋವಾಗ ಮುದ್ದೆ ಕೋಲಲ್ಲಿ ಚೆನ್ನಾಗಿ ತಿರುಗ್ಕೊತೀನಿ. ತಿರುಕೊಂಡಿದ್ದಾದಮೇಲೆ ಇಳಿಸ್ಕೊಂಬಿಡ್ತೀನಿ ನಾನು. ಆಮೇಲೆ ಏನು ಮುದ್ದೆ ಬೇಯಿಸೋಕ್ಕಾಗಲ್ಲ. ಈಗ ಮಾಡೋದ್ರಿಂದ ಪಾತ್ರೆಯೂ ಗಲೀಜಾಗಲ್ಲ, ಅದು ನೀಟಾಗಿ ಬಿಟ್ಕೊಳ್ಳುತ್ತೆ, ಸೀದು ಹೋಗಲ್ಲ, ತುಂಬಾ ಚೆನ್ನಾಗಾಗುತ್ತೆ ಮುದ್ದೆ. ನಾನು ಯಾವಾಗಲೂ ಈ ಥರನೇ ಮಾಡೋದು. ನೋಡಿ, ಚೆನ್ನಾಗಿ ತಿರುಗಿಸ್ಕೊಬೇಕು, ಗಂಟಿಲ್ದಂಗೆ ಒಂದು ಬಟ್ಟೆ ಸಹಾಯದಿಂದ ಹಿಡ್ಕೊಂಡು ತಿರುಗಿಸ್ಕೊಬೇಕು. ಗ್ಯಾಸ್ ಮೇಲೆ ತಿರುಗ್ಸೋಕ್ಕಾಗಲ್ಲ, ಎಷ್ಟೇ ಆಗಲಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾತ್ರ ಅಲ್ಲಿ ಮಿದ್ಕೊಂಡು ತಿರುಗಿಸ್ಕೊಂಡು ನೆಕ್ಸ್ಟ್ ಅದನ್ನು ಕೆಳಗಡೆ ಇಟ್ಕೊಂಡು ಇಲ್ಲಿ ತಿರುಗಿಸ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆಯೂ ಗಂಟಾಗದೇ ಇರೋ ಥರ ಎಲ್ಲ ಕಡೆಯೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ತಿರುಗಿಸ್ಕೋಬೇಕು, ಚೆನ್ನಾಗಿ ತಿರುಗಿಸ್ಕೋಬೇಕು. ಎಲ್ಲಾದರೂ ಗಂಟಿದ್ರೆ ಅದು ಗಂಟು ಒಡೆದೋಗಿ ಆ ಥರ ತಿರುಗಿಸ್ಕೋಬೇಕು. ನೋಡಿ, ಇಲ್ಲೆಲ್ಲ ನೀಟಾಗಿ ತಿರುಗಿಸ್ಕೊಂಡಾಗಿದೆ. ನಮ್ಮ ಮನೇಲಿ ಮುದ್ದೆ ಮೀಡಿಯಮ್ಮಾಗಿ ಮಾಡ್ತೀನಿ, ಅಷ್ಟು ಮೆತ್ತಗೂ ಮಾಡೋದಿಲ್ಲ, ಅಷ್ಟು ಗಟ್ಟಿಯಾಗೂ ಮಾಡೋದಿಲ್ಲ, ಒಂದು ಲೆವೆಲಿಗೆ ಮೀಡಿಯಮ್ಮಾಗಿ ಮಾಡ್ಕೊತೀನಿ. ನೋಡಿ, ಇಲ್ಲಿ ನೀಟಾಗಿ ಏನು ಗಂಟಿಲ್ದಾಗೆ ನೀಟಾಗಿ ಎಲ್ಲ ಕಡೆಯೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದ ಆದ ನಂತರ ನಾನು ಇಲ್ಲಿ ಕಲ್ಲು ಮೇಲೇ ನಾನು ಏನು ನಮ್ಮದು ಸೆಲ್ಫ್ ಕಲ್ಲಿರುತ್ತೋ ಸೆಲ್ಫ್ ಕಲ್ಲು ಮೇಲೆ ಚೆನ್ನಾಗಿ ಒಂದು 2-3 ಸರಿ ನೀರಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಕಲ್ಲು ಮೇಲೇ ಮುದ್ದೆ ಮಾಡ್ಕೊಂಬಿಡ್ತೀನಿ ಯಾವಾಗಲೂ ಅಷ್ಟೇ. ನೋಡಿ, ಈ ಥರ ಒಂದು ಎಲ್ಪ್ಗೆ ಈ ಥರ ಗೀಚಕ್ಕೆ ಒಂದು ರೇಕಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ ಸಿಲ್ವರಲ್ಲಿ. ಆ ಥರ ಮುದ್ದೆ ಗೀಚ್ಕೊಂಡು ನೆಕ್ಸ್ಟ್ ಆ ಕಲ್ಲು ಮೇಲೇ ಒಂದು ಸ್ವಲ್ಪ ಮುದ್ದೆ ಕಟ್ಕೊತೀನಿ ಚೆನ್ನಾಗಿ. ಇಲ್ಲಿ ಟ್ರೈಫೋಡು ಇಟ್ಕೊಳ್ಳೋಕ್ಕೆ ಆಗಲಿಲ್ಲ, ಟ್ರೈಪೋಡ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಹಾಗಾಗಿ ನಾನು ಫಿಲ್ಟರ್ದ ಮೇಲೇ ಇಟ್ಕೊಂಡು ಫೋನ್ನ ವಿಡಿಯೋ ಮಾಡ್ತಾಯಿದ್ದೀನಿ, ಫಿಲ್ಟ್ರ್ ಮೇಲೆ ಇಟ್ಕೊಂಡು ವಿಡಿಯೋ. ಹಾಗಾಗಿ ಒಂದು ಸ್ವಲ್ಪ ಅಲ್ಲೆಲ್ಲ ನೀಟಾಗಿ ಕಾಣಿಸ್ತಾ ಇದೆ ಅಷ್ಟೇ. ನೋಡಿ, ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಕಡೆ ಆ ಕಡೆ ಒರೆಸ್ಕೊಂಡು ಚೆನ್ನಾಗಿ ಮಿದ್ಕೊಬೇಕು. ಚೆನ್ನಾಗಿ ಮಿದ್ಕೊಳ್ಳೋದ್ರಿಂದ ಮುದ್ದೆ ಎಲ್ಲೂ ಕ್ರ್ಯಾಕ್ ಕ್ರ್ಯಾಕ್ ಥರ ಅನಿಸಲ್ಲ, ಬಿಟ್ಕೊಂಡಂಗೆ ಅನಿಸಲ್ಲ, ನೀಟಾಗಿ ಮುದ್ದೆ ಇರುತ್ತೆ, ಸಾಫ್ಟಾಗಿ ನೀಟಾಗಿರುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ಕೊಳ್ಳೋವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ಈ ಕಡೆ ಆ ಕಡೆ ಎಲ್ಲ ಚೆನ್ನಾಗಿ ಮಿದ್ಕೊಬೇಕು. ನೋಡಿ, ಸಾಫ್ಟಾಗಿ ಆಗುತ್ತೆ, ಆ ಥರ ಮಿದ್ಕೋಬೇಕು. ಮಿದ್ಕೊಂಡಿದ ನಂತರ ನಮ್ಗೆ ಎಷ್ಟು ಬೇಕೋ, ಯಾವ ಲೆವೆಲಿಗೆ ಬೇಕೋ ಆ ಲೆವೆಲಿಗೆ ಮುದ್ದೆ ಮಾಡ್ಕೊಳ್ಳೋದಷ್ಟೇ. ನೋಡಿ, ನಮ್ಮ ಮನೇಲಿ ಮೀಡಿಯಮ್ಮಾಗಿರುತ್ತೆ ಮುದ್ದೆ, ದಪ್ಪಗೂ ಇರಲ್ಲ ಚಿಕ್ಕದಾಗೂ ಇರಲ್ಲ, ಮೀಡಿಯಮ್ಮಾಗಿ ಮಾಡ್ಕೊತೀನಿ ಮುದ್ದೆನ. ಹಾಗಾಗಿ ಒಂದು ನಮಗಾದರೆ ಒಂದು 3 ಮುದ್ದೆ ಸರಿ ಹೋಗುತ್ತೆ, ನಮಗೆ ಮಕ್ಕಳಿಗೆ ಎಲ್ಲರಿಗೂ ಸೇರಿಸಿ. ಹಾಗೆ ಇವತ್ತು ನಮ್ಮ ಅಣ್ಣನೂ ಬರ್ತೀನಿ ಅಂತ ಹೇಳಿದ್ದ, ಹಾಗಾಗಿ ಅವನಿಗೂ ಒಂದು ಸ್ವಲ್ಪ ಮಾಡಿದ್ದೀನಿ. ಹಾಗಾಗಿ ಒಂದು 4 ಮುದ್ದೆ ಮಾಡಿಕೊಂಡ್ರೆ ಎಲ್ಲರಿಗೂ ಸರಿ ಹೋಗುತ್ತೆ. ನಮ್ಮ ಕಡೆ ಎಲ್ಲ ಮುದ್ದೆನೇ ಜಾಸ್ತಿ ತಿನ್ನೋದು, ಹಾಗಾಗಿ ನಾನು ಮುದ್ದೆನೇ ಮಾಡ್ಕೋತೀನಿ. ನೋಡಿ, ಮುದ್ದೆ ಮತ್ತು ಪಲ್ಯ, ಮಧ್ಯಾಹ್ನ ಸಾಂಬಾರು, ಸೋರೆಕಾಯಿ ಮತ್ತು ಆಲೂಗಡ್ಡೆ ಸಾಂಬಾರಿತ್ತು, ಅಷ್ಟನ್ನು ಹಾಕಿ ಮುದ್ದೆ ರೆಡಿ ಆಯಿತು. ಅಷ್ಟೇ. ನೈಟ್ ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ, ಇದು ಬೆಳಗ್ಗೆ ವೀಡಿಯೋ. ಬೆಳಗ್ಗೆ ನಾನು ಮೆಂತ್ಯ ಪಲಾವ್ ಮಾಡೋಣ ಟಿಫನ್ಗೆ ಅಂತ ಹೇಳ್ಬಿಟ್ಟು ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ. ಇಲ್ಲಿ ಕುಕ್ಕರ್ಗೆ ಒಂದು 7ರಿಂದ 8 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕಿದ ನಂತರ ಅದಕ್ಕೆ ಪಲಾವ್ ಐಟಮ್ ಏನೇನು ಬರುತ್ತೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡಿ, ಅದಕ್ಕೇ ಒಂದು 2 ಗಡ್ಡೆ ಆಗೋಷ್ಟು ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದ ನಂತರ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿದು ಫ್ರೈ ಆಯಿತು. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಇಲ್ಲಿ 3 ಟೊಮೊಟೊನ ರುಬ್ಬಿ ಹಾಕ್ತಾಯಿದ್ದೀನಿ. ಟೊಮೊಟೊನ ಹಂಗೂ ಬೇಕಾದರೂ ಹಾಕ್ಕೋಬೋದು, ಹಾಗಾದರೆ ನಾನು ಇಲ್ಲಿ ರುಬ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಟೊಮೊಟೊ ರುಬ್ಬಬೇಕಾದ್ರೆ ನಾನು ಅದಕ್ಕೆ ಒಂದು 2 ಏಲಕ್ಕಿನ ಹಾಕಿ ರುಬ್ಬಿದ್ದೀನಿ. ಯಾಕಂದರೆ ಏಲಕ್ಕಿನ ಹಾಗೆ ಹಾಕೋದ್ರಿಂದ ಅದು ಎತ್ತಿ ಪಕ್ಕ ಇಟ್ಬಿಡ್ತೀವಿ, ತಿನ್ನೋದಿಲ್ಲ ಏಲಕ್ಕಿ. ಈ ಥರ ರುಬ್ಬಿ ಹಾಕ್ಬಿಡೋದ್ರಿಂದ ಅದು ನಮಗೂ ಹೊಟ್ಟೆ ಒಳಗೂ ಹೋಗುತ್ತೆ, ಹಾಗೆ ತುಂಬ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ನಾನು ಯಾವಾಗಲೂ ಅಷ್ಟೇ ಏಲಕ್ಕಿನ ಕುಟ್ಬಿಟ್ಟು ಹಾಕ್ತೀನಿ, ಇಲ್ಲಾಂದರೆ ಈ ಥರ ಏನಾದರೂ ರುಬ್ಬೋದಿದ್ರೆ ಆ ರುಬ್ಬೋದ್ರೊಳಗಡೆ ಹಾಕ್ಬಿಡ್ತೀನಿ ಒಂದು 2 ಏಲಕ್ಕಿ. ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ ಏಲಕ್ಕಿನ ರುಬ್ಬಿ ಕುಟ್ಟಿ ಹಾಕೋದ್ರಿಂದ, ಪುಡಿ ಹಾಕೋದ್ರಿಂದ. ಏಲಕ್ಕಿ ಹಂಗೆ ಹಂಗೆ ಹಾಕ್ಬಿಟ್ರೆ ಅದು ವೇಸ್ಟ್ ಆಗುತ್ತೆ, ಏನೂ ಯೂಸ್ ಇಲ್ಲ. ಹೀಗೆ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಹಾಗೆ ನಮಗೆ ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಯಾವಾಗಲೂ ಇದೇ ಥರ ಮಾಡೋದು. ನೆಕ್ಸ್ಟು ಟೊಮೊಟೊ ಫ್ರೈ ಹಾಕಿ ಎಲ್ಲ ಫ್ರೈ ಆದ ನಂತರ ಅದಕ್ಕೆ ನಾನು ಒಂದು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿದ ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಆಗಿದ ನಂತರ ಇಲ್ಲಿ ಚಿಕನ್ ಮಸಾಲೆ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಚಿಕನ್ ಮಸಾಲೆನೂ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇದೆಲ್ಲ ಪುಡಿಗಳು ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ಇನ್ನೊಂದು ಏನು ಅಂತಂದರೆ, ಇದಕ್ಕೆ ಮೇಯ್ನ್ ಪುಡಿ ಅಂತ ಅಂದರೆ ಇದು ಗರಂ ಮಸಾಲೆ. ಗರಂ ಮಸಾಲೆನೂ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಯಾವುದೇ ಪಲಾವ್ ಪುಡಿಗಳು ಪಲಾವ್ ಮಾಡಬೇಕಂತಂದ್ರೂ ದಮ್ ಬಿರಿಯಾನಿ ಬಂದಿದೆಯಲ್ಲ, ಕಿಂಗ್ ಅವ್ರದ್ದು ದಮ್ ಬಿರಿಯಾನಿ, ಅದನ್ನು ಹಾಕ್ಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಪಲಾವ್ ಆಗಲಿ, ಟೊಮೊಟೊ ಬಾತ್ ಆಗಲಿ, ಇಲ್ಲಾಂದರೆ ಬಿರಿಯಾನಿ ಆಗಲಿ ಎಕ್ಸಲೆಂಟಾಗಿರುತ್ತೆ ಈ ದಮ್ ಬಿರಿಯಾನಿ ಪೌಡ್ರಂತೂ ಕಿಂಗ್ ಅವ್ರದ್ದು. ನಾನು ಯಾವಾಗಲೂ ಅಷ್ಟೇ ಇದನ್ನೇ ತರಿಸೋದು, ನಮ್ಮ ಮನೇಲಿ ಯಾವಾಗಲೂ ಇದನ್ನೆಲ್ಲೇ ಮಾಡ್ಕೊಳ್ಳೋದು. ಹಾಗಾಗಿ ನಾನು ದಮ್ ಬಿರಿಯಾನಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಈಗ ಏನಂದರೆ ಇದರಲ್ಲಿ ತುಂಬಾ ಖಾರ ಇರುತ್ತೆ, ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಕೋಬೇಕು. ನಾನು ಇಲ್ಲಿ ಮೆಣಸಿನ್ಕಾಯಿ ಹಾಕದೆ ಬರೀ ಪೌಡ್ರ್ ಮಾತ್ರ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿದ್ದೀನಿ. ಉಪ್ಪು ಹಾಕಿದ ನಂತರ ನೆಕ್ಸ್ಟು ಅದನ್ನೆಲ್ಲನೂ ಫ್ರೈ ಮಾಡ್ಕೋತಾ ಇದ್ದೀನಿ.
ಎಲ್ಲನೂ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಕಡೆಯೂ ಈಕ್ವಲಾಗಿ ಮಸಾಲೆ ಹಿಡಿಯೋ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದು ಆದ ನಂತರ ಇಲ್ಲಿ ಒಂದು ಸ್ವಲ್ಪ ನಾನು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ಮೊಸರನ್ನ ಸೇರಿಸೋದ್ರಿಂದ ಒಂದು ಸ್ವಲ್ಪ ಇನ್ನೂ ಟೇಸ್ಟು ಒಂದು ಸ್ವಲ್ಪ ಎನ್ಹೆನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮೊಸರನ್ನ ಸೇರಿಸ್ಕೊಂಡು ಮೊಸರು ಎಲ್ಲ ಕಡೆಯೂ ಈಕ್ವಲಾಗಿ ಮಿಕ್ಸ್ ಆಗಬೇಕು. ಅದಿಲ್ಲ ಅಂದರೆ ಒಂದು ಸ್ವಲ್ಪ ಮೊಸರು ಮೊಸರು ಥರನೇ ಇದ್ಬಿಡುತ್ತೆ. ಹಾಗಾಗಿ ಎಲ್ಲ ಕಡೆಯೂ ಈಕ್ವಲಾಗಿ ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಕ್ವಲಾಗಿ ಎಲ್ಲ ಕಡೆಯೂ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ರೇ ಎಣ್ಣೆ ಬಿಟ್ಕೊಂಡು ಬರ್ತಾ ಇರುತ್ತೆ. ಹಾಗೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಬರ್ತಾ ಇರುತ್ತೆ. ಅದಾದ ನಂತರ ಒಂದು ಸ್ವಲ್ಪ ಅದಕ್ಕೇ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಇದು ಮೆಂತ್ಯ ಪಲಾವ್ ಆಗಿರೋದ್ರಿಂದ. ಆದರೆ ನನಗೆ ಎಲ್ಲದಕ್ಕೂ ಹಾಕಿ ಹಾಕಿ ಅಭ್ಯಾಸ ಆಗೋಗಿದೆಯಲ್ಲ, ಹಂಗಾಗಿ ನಾನು ಎಲ್ಲದಕ್ಕೂ ಹಾಕ್ತಾಯಿರ್ತೀನಿ. ನೋಡಿ, ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇವಾಗಲೇ ಏನು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಂಡು ಬರ್ತಾಯಿದೆ. ಈ ಟೈಮಲ್ಲಿ ಒಂದು ಸ್ವಲ್ಪ ನಾನು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಇಲ್ಲಿ ಎಷ್ಟಿದೆ ಅಂತಂದರೆ ಒಂದು ಕಾಲು ಕಟ್ಟಾಗುವಷ್ಟಷ್ಟೇ ಇದೆ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನ ನಾನು ಜಾಸ್ತಿ ಏನು ತಗೊಂಡಿಲ್ಲ. ಜಾಸ್ತಿ ತಗೊಳ್ಳೋದ್ರಿಂದ ಒಂದು ಸ್ವಲ್ಪ ಕಹಿ ಬಂದುಬಿಡುತ್ತೆ. ಆ ಕಾರಣಕ್ಕೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ನಾನು ಕಡಿಮೆನೇ ತಗೊಂಡಿದ್ದೀನಿ. ನೆಕ್ಸ್ಟು ಮೆಂತ್ಯ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇಲ್ಲಿ ಮುಚ್ಚಳ ಕ್ಲೋಸ್ ಮಾಡಿದ್ದೀನಿ. ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಖಾರದಲ್ಲೇ ಸ್ವಲ್ಪ ಫ್ರೈ ಆಗಲಿ, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ ಅಂತೇಳ್ಬಿಟ್ಟು. ನೋಡಿ, ಇನ್ನೂ ಒಂದು ಸರಿ ಅದು ಸ್ವಲ್ಪ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಇನ್ನೂ ಒಂದು ಸರಿ ಮುಚ್ಚಿಬಿಟ್ಟು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕಿದು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿ ಇಲ್ಲೆಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಬೇಕಾದ್ರೆ ನಾವು ಹೀಗೇ ವೈಟ್ ರೈಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಅಂತೂ ಎಕ್ಸಲೆಂಟಾಗಿರುತ್ತೆ ಟೇಸ್ಟು. ಆದರೆ ನಾನಿಲ್ಲಿ ಪಲಾವ್ ಮಾಡ್ತಾಯಿರೋದ್ರಿಂದ ಇದಕ್ಕೇ ನಾನು ಅಕ್ಕಿ ಹಾಕ್ಬಿಟ್ಟು ಪಲಾವ್ ಮಾಡಿಬಿಡ್ತೀನಿ. ಬಾಯಲ್ಲಂತೂ ನೀರು ಬರ್ತಾಯಿದೆ, ಆ ಥರ ಇದೆ ಮಸಾಲೆ ಅಂತೂ ಸಖತ್ತಾಗಿದೆ. ನಾನಿಲ್ಲಿ ಅಕ್ಕಿನ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು 1 ಗ್ಲಾಸ್ ಅಕ್ಕಿನ ನಾನು ಒಂದು 20 ನಿಮಿಷಕ್ಕೆ ಮೊದಲೇ ನೆನೆಸಿ ತೊಳೆದು ನೆನೆಸಿಟ್ಟಿದ್ದೆ ಒಂದು 20 ನಿಮಿಷಕ್ಕೆ ಮೊದಲೇ. ನೆಕ್ಸ್ಟ್ ಈ ಅಕ್ಕಿ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಒಂದು ಸ್ವಲ್ಪ ಅದಕ್ಕೆ ನಾನು 1 ಗ್ಲಾಸ್ಗೆ ಇಲ್ಲಿ 2 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಆ ನೀರು ಸ್ವಲ್ಪ ಟೊಮೊಟೊ ಎಲ್ಲ ರುಬ್ಬಿದ್ದೀನಲ್ಲ, ಆ ಟೊಮೊಟೊ ರುಬ್ಬಿದ್ದೀನಲ್ಲ, ನೀರು ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಟೊಮೊಟೊ ರುಬ್ಬಿದ್ದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಹಾಗಾಗಿ ನೀರು ಆ ಕಲರ್ ಇದೆ ಅಷ್ಟೇ.
ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಎಲ್ಲರೂ ಯಾವಾಗಲೂ ಹೇಗೆ ಮಾಡ್ತೀರೋ ಹಾಗೆ ನಾನು ಅಷ್ಟೇ ಹಾಕ್ಕೊಂಡು, ಮತ್ತು ಅದಕ್ಕೇನೆ ಲಾಸ್ಟಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಮುಚ್ಚಳ ಲಿಡ್ ಕ್ಲೋಸ್ ಮಾಡಿ ನಾನು ಅದನ್ನು ಒಂದು ಸ್ವಲ್ಪ ಒಂದು ಕುದಿ ಬರಬೇಕು ಆ ಥರ ಕುದಿಸ್ಕೋತೀನಿ. ಮುಚ್ಚಳ ಕ್ಲೋಸ್ ಮಾಡಿ ಒಂದು ಕುದಿ ಬರಲಿ. ಕುದಿ ಬರೋವರೆಗೂ ಒಂದು ಸ್ವಲ್ಪ ನಾನು ಬೇರೆ ಕೆಲಸ ಮಾಡ್ಕೋತೀನಿ. ನೋಡಿ, ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ತಳ ಏನಾದರೂ ಹಿಡ್ದಿದೆಯಾ ಅಂತ ನೋಡಿಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾನು ಮುಚ್ಚಳನ ಕ್ಲೋಸ್ ಮಾಡಿಬಿಡ್ತೀನಿ. ಮುಚ್ಚಳನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಹಾಕಿಸ್ತೀನಿ. ಒಂದು 2 ವಿಸಿಲ್ ಹಾಕಲಿ ಇದು. ನೋಡಿ, 2 ವಿಸಿಲ್ ಹಾಕಿ ವಿಸಿಲೆಲ್ಲ ಹೋಗಿದೆ, ತಣ್ಣಗಾಗಿದೆ. ಪಲಾವು ರೆಡಿನೇ ಆಗೋಯ್ತು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಒಂದ್ಸರಿ ನೀವು ಮನೇಲಿ ಟ್ರೈ ಮಾಡಿ. ಬೇಕಾದರೆ ಇದಕ್ಕೆ ನಾವು ಮೊಸರು ಬಜ್ಜಿ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹಾಗೇನೂ ತಿನ್ಬೋದು. ನಾವಂತೂ ಹಾಗೇ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಯಾವಾಗಲೂ ಅಷ್ಟೇ ಬಿರಿಯಾನಿಗೆ ಎಲ್ಲದಕ್ಕೂ ಕಿಂಗ್ ಅವ್ರ ದಮ್ ಬಿರಿಯಾನಿ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಯಾವ ಥರ ಹೋಯಿತು ಅಂತ. ಇದು.